ನವೀ ವಹ ನೀ ಆೇ ದಾದ ನವೀ ನವೀ ವಹನ ನವೀ ನವೀ ವಹ ನೀ ಆ ರೇ ದಾದ ನವೀ ನವೀ ವಹನ ಪೇ ರೆ ದಾ ಪೇಲಿ ಪೇ ರೇ ದಾ ಪೇ ಬೇಡ ಕಾನ ಹರ್ವಿಡ್ ಕಾನಿ ಅರಿವಿಲಿ ಕರ್ವಿ ಬೇಡ ಕರ್ವಿ ನವೀ ನವೀ ನವಿ ನೀ ಆಲಿ ರಾ ನವೀ ನವಿ ನವಿ ವೈನಿ ಆಲಿ ನವಿ ನವಿ ವೈನಿ ನೀ ಆ ದಾದಾ ನವಿ ನವೀ ವಹ ನೀ ಆ ಡೋಂಗ ಲ ತೀ ಡಂಗಲೇ ರ ದಾ ಡಾ ನೀ ದಾಕಡ ಯರ್ವಿಕಡಾ ಮಾಕಡಾ ಯರ್ವಿ ನವೀ ನವೀ ವಹ ನೀ ಆಲಿ ರ ದಾದಾ ನವೀ ನವೀ ವಹ ನೀ ನವೀ ನವೀ ವಹನ ರ ದಾದಾ ನವೀ ನವೀ ವಹನ ಪ ದಾ ಪಾನಿ ಪೇ ಅರಿವಿಲಿ ಪಾನಿ ಮಾ ಹರ್ವಿ ಅರಿವಿಲಿ ಮಾಶಿ ಅರಿವಿಲಿ ಹರ್ವಿ ಮಾಶಿ ಹರ್ವಿ ಅರಿವಿಲಿ ನವಿ ನವಿ ವೈನಿ ಆಲಿ ರಾ ನವೀ ನವಿ ನವಿ ವೈನಿ ಆಲಿ ನವಿ ನವಿ ವೈನಿ ಆಲಿ दादा नवी नवी ವೈನಿ ನೀ